ಯಾರ ಅದಿರೇನು? ಅದಿರಾ?
ರಗಡ ಮಾಡೀನಿ ರೊಕ್ಕ ಬಂಗಾರ, ಸುವರ್ಣ ಮಾಡೋಣ ಅಲಿಡಿಯ ಟೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಸುವರ್ಣ ಹೋಗೋಣ ಗೋವಾದ ಟೋರ. ಕರತಿನಿ ಬಾರ ದರತಿನಿ ಗಾರ, ಕರತಿನಿ ಬಾರ ದರತಿನಿ ಗಾರ, ಇಟಿ ಮಾಡೋಣ ಅಲಿಡಿಯ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐ ಪೈಲಿ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐ ಪೈಲಿ ಜೋರ. ಕರತಿನಿ ಬಾರ ದರತಿನಿ ಕಾರ, ಕರತಿನಿ ಬಾರ ದರತಿನಿ ಕಾರ, ಇಟಿ ಮಾಡೋಣ ಅಲಿಡಿಯ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐ ಪೈಲಿ ಜೋರ.
ಹೌದಾ?
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐ ಪೈಲಿ ಜೋರ. ರಾತ್ರಿ ಹಾಕೊಂಡ ಕೌದಿಯ ಮುಸುಕ, ಪೊಣ ಹಚ್ಚಾಕೆ ನನ್ನ ಕಡಕ, ಮಾವ ಅಣ್ಣಾಕೆ ನೀನ ಕನಕ, ಕೆಪ್ಪಿ ತಪ್ಸಿದಿ ನೀ ನನ್ನ ದೆಕ್ಕ. ರಾತ್ರಿ ಹಾಕೊಂಡ ಕೌದಿಯ ಮುಸುಕ, ಪೊಣ ಹಚ್ಚಾಕೆ ನನ್ನ ಕಡಕ, ಮಾವ ಅಣ್ಣಾಕೆ ನೀನ ಕನಕ, ಕೆಂಪಿ ತಪ್ಸಿದಿ ನೀ ನನ್ನ ದೆಕ್ಕ. ಲಾ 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 ಲಾ.
ಟಾಪ್ ಕಟಾಪ್ ರೇ ನಿಮ್ಮ ಅವನ. ಅಲ್ಲ, ಇಬ್ಬರು ಕೂಡ ತಿಕ್ಕಾಕತ್ತಿರ್ಲ. ಏ ನಿಮ್ಮ ಅವನ, ಅಲ್ಲ, ರಸ್ತಾದ ಮ್ಯಾಲ ಹಿಂಗ ನಿತ್ತ ಜಿಗದಾಡಕತ್ತಿರ ನಂದು ಊರಾಗ ಮರ್ಯಾದೆ ಇಲ್ಲ ನಿನ್ನ ಅವನ. ಅಲ್ಲಪ್ಪ, ನೀವು ಇಬ್ಬರು ಕೂಡ ನನ್ನ ಮಗಳಿಗೆ ತಿಕ್ಕಾಕತ್ತಿರ್ಲ.
ನಿಮಗ ನಿಮಗೈತೇನ್ರಿ?
ಆ?
ಅವ್ರಿಗೆ ಐತಿ ನಿಮ್ಮ ಅಪ್ಪಗ ಮಾನ.
ಏನ ಮರ್ಯಾದಿ?
ಏ ನಿಮ್ಮ ಅವನ,
ಓ ಅದ್ರ ಕಟ್ಟು.
ಅವನ ಇದ್ರಾಗೆಲ್ಲ ಹೋಗೇ ಬಿಟ್ಟತ್ ನನ್ನ ಮಗಳಂತೂ. ಕಬರ ಹಾರೈತಿ, ಏನ್ ಮಾತಾಡಂಗೈತಿ ಅಲ್ವಾ ನಿಮ್ಮ ಅವನ.
ಹೇಳೋ ನಿಮ್ಮ ಅಪ್ಪನ.
ಅಲ್ಲ, ಈ ನಮನಿ ಅವ್ರಿಬ್ಬರು ತಿಕ್ಕಾಕತ್ಯಾರಲ್ಲ ಯಾಕ?
ಅಪ್ಪನ ಏನೂ ಮಾಡಿಲ್ಲಪ್ಪ. ಏನಾರ ಮಾಡಿನ? ಏನಾರ ಮಾಡಿನ? ಇವ್ರ ಮಾಡಾರಿಲ್ಲ. ಅದಕ್ಕೂ ಹ್ಞೂ ಅಂತೀರಲ್ಲೋ ಮರ್ರೆ ನೀವೇನು?
ಏನು ಮಾಡ್ರು ಅಪ್ಪ ಹ್ಞೂ ಅನ್ನಬೇಕಾಗತ್ರಿ ಈಗ.
ಯವ್ವ ಮಗಳ, ನೀ ಹಿಂಗ ಮಾಡಾಕೈತಿದೆ ಅಂದ್ರ ನಾ ಇಲ್ಲೆಲ್ಲಾರ ಯಾರು ಹುಡುಕ್ಯಾಡಿ ದೌಡ್ ಮದ್ವೆ ಮಾಡ್ಬೇಕತ್ತನ.
ಯಪ್ಪ.
ಮದರಂಗಿ, ಓ ಮದರಂಗಿ, ನಿಮ್ಮ ಅಪ್ಪ out speaker Out speaker going ಆಗ್ಯಾವ ನಿಮ್ಮ ಅವನು, ನಿಮ್ಮ ಅಪ್ಪನು.
Tell me, tell me mom, tell me.
ಇನ್ನು ಅವನು ಕರ್ಕೊಂಡು ಲಗ್ನ ಆಗಿ ಬರೋ ನಡಿ ನಾವು.
ಹಂಗಂದಿ ಯಪ್ಪ ಬಾ. ಏ ನೀವು ಸರಿ ಯಪ್ಪ ಬಾ.
ಮದರಂಗಿ, ಇಂದ ರಾತ್ರಿ ನಿನ್ನ ಒಡೆದಿದ್ದ ಕೊಡ ತಗೊಂಡ್ ಹೋಗ್ಲಿಕ್ಕಂದ್ರ ನನ್ನ ಹೆಸರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡು ಮುರಾರಿನ ಅಲ್ಲ.
ಯಪ್ಪ. ಅದರ್ದೇನು ಬಾ ಬಾ ಯಪ್ಪ, ಕೊಡ ಅಂತ ಬಾ.
ಹೋಗೇ ಬಿಡುವ.